ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅಂದರೆ, ಮಾರ್ಚ್ ತಿಂಗಳಲ್ಲಿ ಆಗುವಂತಹ ಪ್ರಮುಖವಾದಂತಹ ಘಟನೆಗಳು ಯಾವುದು, ಯಾವ ಕೆಲವು ಸನ್ನಿವೇಶಗಳನ್ನು ನೀವು ಎದುರಿಸಬೇಕಾಗಿ ಬರಬಹುದು. ಕೆಲವೊಬ್ಬರಿಗೆ ಈಗ ಆಲ್ರೆಡಿ ಶುರು ಆಗಿರಬಹುದು ಮೇ ಬಿ, because ಹತ್ತು ದಿನಗಳ ಕಾಲದವರೆಗೆ ನಿಮಗೆ ಹತ್ತು ದಿನ ತಡವಾಗಿ ಈ ರೀಡಿಂಗ್ ಬರ್ತಾ ಇರೋದ್ರಿಂದ ಈ ಕೆಲವೊಂದು ಸನ್ನಿವೇಶಗಳು ಆಲ್ರೆಡಿ ಕೆಲವೊಬ್ಬರಿಗೆ ಅಪ್ಲೈ ಆಗ್ತಾ ಇರತ್ತೆ. ಮತ್ತೆ ಈ ಮಾರ್ಚ್ ತಿಂಗಳಲ್ಲಿ ಆಗುವಂತಹ ಕೆಲವೊಂದು ಪ್ರಮುಖವಾದಂತಹ ಘಟನೆಗಳು ಏನು, ಸನ್ನಿವೇಶಗಳು ಏನು ಅನ್ನೋದ್ರ ಬಗ್ಗೆ ನಾನು ರೀಡಿಂಗ್ ಅನ್ನ ತಗೋತಾ ಇದ್ದೀನಿ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುವಂತಹ ರೀಡಿಂಗ್ ಆಗಿರೋದ್ರಿಂದ ನಿಮ್ಗೆ ರೆಸೋನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್ ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ ಅನ್ನ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನ ನೀವು ತಗೋಬಹುದಾಗಿರುತ್ತೆ. ಓಕೆ, ಸೊ ರೀಡಿಂಗ್ ಅನ್ನ ತಗೊಳ್ಳೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option. ನಿಮ್ಮ ಆಪ್ಷನ್ಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸ್ಕೈ ಬ್ಲೂ ಇರುವಂತಹ ನೈಟ್ ಪಾಲಿಶ್ ಅನ್ನು ನೀವು ಆಯ್ಕೆ ಮಾಡ್ಕೊಂಡ್ರೆ ಇದು pile number one. Red colour ಇರುವಂತಹ ನೈಟ್ ಪಾಲಿಶ್ ಅನ್ನ ನೀವು ಆಯ್ಕೆ ಮಾಡ್ಕೊಂಡ್ರೆ ಪೈಲ್ ನಂಬರ್ ಟೂ ಆಗಿರುತ್ತೆ. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನ ಮಾಡ್ಕೊಳ್ಳಿ. ನಿಮಗೆ ಈ ಎರಡು ಕಲರ್ನಲ್ಲಿ ಯಾವ ನೈಟ್ ಪಾಲಿಶ್ ನ ಕಲರ್ ನಿಮಗೆ ತುಂಬಾ ಅಟ್ರಾಕ್ಟ್ ಆಗುತ್ತೋ ಅದನ್ನ ಆಯ್ಕೆ ಮಾಡ್ಕೊಳ್ಳೋದ್ರ ಮೂಲಕ ಮಾರ್ಚ್ ತಿಂಗಳಲ್ಲಿ ಆಗುವಂತಹ ಪ್ರಮುಖವಾದಂತಹ ಘಟನೆಗಳು ಅಥವಾ ಯಾವ ಕೆಲವು ಸನ್ನಿವೇಶಗಳನ್ನ ಎದುರಿಸಬೇಕಾಗಿ ಬರುತ್ತೆ ಅನ್ನೋದ್ರ ಬಗ್ಗೆ ನೀವು ಇನ್ಫಾರ್ಮೇಶನ್ ಅನ್ನ ತಗೋಬಹುದಾಗಿರತ್ತೆ. ಓಕೆ, ಸೊ ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಪ್ರತಿ ಪೈಲಿನ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲಿನ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನ ನೀವು ತಗೋಬಹುದಾಗಿರುತ್ತೆ. ಓಕೆ ಓಕೆ ಸೊ ಯಾರೆಲ್ಲ ಸ್ಕೈ ಬ್ಲೂ ಇರುವಂತಹ ನೈಟ್ ಪಾಲಿಶ್ ಅನ್ನ ಆಯ್ಕೆ ಮಾಡ್ಕೊಂಡಿದ್ದೀರೋ, ಸೊ ಇದು ಪೈಲ್ ನಂಬರ್ ಒನ್, ಹೌದಲ್ವಾ? ಸೊ ಮಾರ್ಚ್ ತಿಂಗಳಲ್ಲಿ ಯಾವ ಕೆಲವು ಪ್ರಮುಖ ಘಟನೆಗಳು ಅಥವಾ ಯಾವ ಕೆಲವು ಸನ್ನಿವೇಶಗಳನ್ನ ನೀವು ಎದುರಿಸಬೇಕಾಗಿ ಬರುತ್ತೆ ಅನ್ನೋದ್ರ ಬಗ್ಗೆ ರೀಡಿಂಗ್ ಅನ್ನ ನೋಡ್ತಾ ಹೋಗೋಣ. ಓಕೆ ಓಕೆ ಇನ್ನೊಂದು ಕಾರ್ಡನ್ನ ತಗೊಳ್ಳೋಣ. ಓಕೆ ಓಕೆ ಹಾಗೇನೆ ಮಾರ್ಚ್ ತಿಂಗಳಲ್ಲಿ ನಿಮಗೆ ಸೈನ್ ಆಫ್ the card ಯಾವ ತೋರಿಸ್ತಾ ಇದೆ, ಯಾವ ಸೈನ್ ಅನ್ನ ಮಾರ್ಚ್ ತಿಂಗಳಿಗೆ ತೋರಿಸ್ತಾ ಇದೆ ಅನ್ನೋದನ್ನ ಕೂಡ ಸೈನ್ ಆಫ್ the ಕಾರ್ಡಿನಲ್ಲಿ ತಗೊಂಡ್ಬರೋಣ. ಓಕೆ, ನೋಡಿ, ಸೈನ್ ಆಫ್ the ಕಾರ್ಡಿನಲ್ಲಿ ನಿಮಗೆ ಬಂದಿರುವಂತಹದ್ದು ಮೆಸೇಜ್ ಏನು ಅನ್ನೋದಾದ್ರೆ ಪೇಷನ್ಸ್ ಅನ್ನುವಂತಹ ಕಾರ್ಡು ಬರ್ತಾ ಇದೆ. ಸೊ ನಂಬರ್ ತ್ರೀ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾಕೆ ಪೇಷನ್ಸ್ ಅನ್ನೋದನ್ನ ಹೇಳ್ತಾ ಇದ್ದಾರೆ ಅನ್ನೋದನ್ನ ನೋಡೋಣ. ಸೊ ಮೊದಲನೇ ಕಾರ್ಡಿನಲ್ಲಿ ನಿಮಗೆ ಬಂದಿರುವಂತಹದ್ದು ಸ್ಟಾರ್ ಕಾರ್ಡ್ ರೆಪ್ರೆಸೆಂಟ್ ಆಗ್ತಾ ಇದೆ. ಅಂದ್ರೆ ಪಾಸಿಟಿವ್ ಆದಂತಹ ವಿಚಾರಗಳನ್ನ ನೀವು ಆಲೋಚನೆ ಮಾಡೋದನ್ನ ಜಾಸ್ತಿ ಮಾಡಿರ್ತೀರಾ. ಮತ್ತೆ ಕೆಲವು ವಿಚಾರಗಳಲ್ಲಿ ರಿನೀವಲ್ ಅನ್ನ ತಗೋತಾ ಇರುತ್ತೆ. ಅಂದ್ರೆ ಹಳೆಯ ಕೆಲವು ವಿಚಾರಗಳಲ್ಲಿ ರಿನೀವಲ್ ಆಗ್ತಾ ಇರೋದು ಅಂದ್ರೆ ಏನು ಅನ್ನೋದಾದ್ರೆ, ಹಳೆಯ ಕೆಲವು ವಿಚಾರಗಳು ಏನೋ ಒಂದು ಕೆಲಸವನ್ನ ಮಾಡ್ತಿದ್ರಿ, ನಿಂತೋಗಿತ್ತು, ಮತ್ತೆ ಅದು ಏನಾಗತ್ತೆ ರೀ ಎಂಟ್ರಿಯನ್ನ ತಗೊಳ್ಳೋ ತರ ಅಥವಾ ಆ ಕೆಲಸಗಳು ಮುಂದುವರಿಕೆ ಆಗೋ ತರ ಕೆಲವೊಂದು ರೀತಿಯ ಹ್ಮ್ ಪಾಸಿಟಿವ್ ಆದಂತಹ ಮೂವ್ಸ್ಗಳಾಗುವಂತಹ ಸಾಧ್ಯತೆಗಳಿರುತ್ತೆ. ಮತ್ತೆ ಕೆಲವು ವಿಚಾರಗಳಲ್ಲಿ ಹೀಲಿಂಗ್ಗಳನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾವುದೇ ಕೆಲವು ಆರೋಗ್ಯದ ವಿಚಾರದಲ್ಲಿರಬಹುದು, ಹಣಕಾಸಿನ ವಿಚಾರದಲ್ಲಿರಬಹುದು, ನಿಮ್ಗೆ ಕೆಲವೊಂದು ರೀತಿಯ ಪಾಸಿಟಿವ್ ಮೂಮೆಂಟ್ಸ್ಗಳಾಗುವಂತಹ ಸಾಧ್ಯತೆಗಳು ಮಾರ್ಚ್ ತಿಂಗಳಲ್ಲಿ ನಿಮ್ಗೆ ರೆಪ್ರೆಸೆಂಟ್ ಆಗ್ತಾ ಇದೆ. ನೆಕ್ಸ್ಟ್ ಕಾರ್ಡಿನಲ್ಲಿ ಬಂದಿರುವಂತಹದ್ದು ಏನು ಅನ್ನೋದಾದ್ರೆ, ಡೈರೆಕ್ಟ್ ಆಗಿ ಕೆಲವೊಂದು ಕಮ್ಯುನಿಕೇಶನ್ಸ್ ಗಳನ್ನ ಮಾಡುವ ಪ್ರಯತ್ನಗಳನ್ನ ಮಾಡ್ತೀರಾ. ಡೇರಿಂಗ್ ಡಿಸಿಷನ್ಸ್ ಗಳನ್ನ ಜ ಡೇರಿಂಗ್ ಡಿಸಿಷನ್ಸ್ ಗಳನ್ನ ನೀವು ಮಾರ್ಚ್ ತಿಂಗಳಲ್ಲಿ ಹೆಚ್ಚು ಮಾಡುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಆದ್ರೆ ಏನೇ ಡೇರಿಂಗ್ ಡಿಸಿಷನ್ಸ್ ಅನ್ನ ತಗೋತಾ ಇದ್ರೂ ಕೂಡ, ಯಾವುದೋ ಒಂದು ಗುರಿ ಇಟ್ಕೊಂಡು ಮುಂದಕ್ಕೆ ಹೋಗ್ತಾ ಇದ್ರು ಕೂಡ ಸ್ವಲ್ಪ ಇಂಪೇಷನ್ಸ್ ಆಗಿ, ಅಂದ್ರೆ ತಾಳ್ಮೆಯನ್ನ ಕಳೆದುಕೊಂಡಂತಹ ರೀತಿಯಲ್ಲಿ ಬಿಹೇವ್ ಅನ್ನ ಮಾಡುವಂತಹ ಸಾಧ್ಯತೆಗಳು ಕೂಡ ಮಾರ್ಚ್ ಮಂತಿನಲ್ಲಿ ರೆಪ್ರೆಸೆಂಟ್ ಆಗ್ತಾ ಇದೆ. ಸ್ವಲ್ಪ ನೀವು ಮಾಡ್ತಾ ಇರುವಂತಹ ಕೆಲಸದಲ್ಲಿ ಎಷ್ಟೇ ಧೈರ್ಯವಾಗಿ ಮುಂದಕ್ಕೆ ಹೋಗ್ತಾ ಇದ್ರು ಕೂಡ ಅಲ್ಲಿ ಸ್ವಲ್ಪ ಪೇಷನ್ಸ್ ಅನ್ನ ಕಳ್ಕೊಳ್ಳೋದು, ತಾಳ್ಮೆಯನ್ನ ಕಳ್ಕೊಳ್ಳುವಂತಹ ರೀತಿಯಲ್ಲಿ ನಡ್ಕೊಳ್ಳುವಂತಹ ಸಾಧ್ಯತೆಗಳು ಇದೆ. ನೆಕ್ಸ್ಟ್ ತುಂಬಾ ಹಾನೆಸ್ಟ್ ಆಗಿ ಇರುವಂತಹ ಪ್ರಯತ್ನಗಳನ್ನ ಮಾಡ್ತೀರಾ. ಮತ್ತೆ ನಿರ್ದಾಕ್ಷಿಣ್ಯವಾಗಿ ನೇರ ನೇರವಾಗಿ ಮಾತಾಡಬೇಕು ಅನ್ನುವಂತಹ ಕೆಲವು ಸನ್ನಿವೇಶಗಳನ್ನ ಕೂಡ ನೀವು ಎದುರಿಸುವಂತಹ ಸಾಧ್ಯತೆಗಳು ಇರುತ್ತೆ. ಫಾರ್ ಎಕ್ಸಾಂಪಲ್, ತುಂಬಾ ಪ್ರಿನ್ಸಿಪಲ್ಡ್ ಅನ್ನುವಂತಹ ರೀತಿಯಲ್ಲಿ, ತುಂಬಾ ಶಿಸ್ತುಬದ್ಧ ಅನ್ನುವಂತಹ ರೀತಿಯಲ್ಲಿ ಕೆಲವು ಕೆಲಸಗಳನ್ನ ನೀವು ಮಾಡೋದಕ್ಕೆ ಮುಂದುವರಿಕೆಗಳನ್ನ ಮಾಡುವಂತಹ ಸಾಧ್ಯತೆಗಳಿರುತ್ತೆ. ತುಂಬಾ ಇಂಡಿಪೆಂಡೆಂಟ್ ಆಗಿ ಕೆಲವು ನಿರ್ಧಾರಗಳನ್ನು ಇದೇ ರೀತಿಯೇ ಆಗ್ಬೇಕು ಅನ್ನುವಂತಹ ರೀತಿಯಲ್ಲಿ ತಗೊಳ್ಳುವಂತಹ ಸಾಧ್ಯತೆಗಳು ಕೂಡ ಇದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂದ್ರೆ ಯಾರಿಗೂ ತಲೆ ಬಾಗದ ಹಾಗೆ ನಿಮಗೆ ಏನು ಸರಿ ಅನ್ಸುತ್ತೋ ಆ ಕೆಲಸಗಳನ್ನ ಮುಂದುವರಿಕೆಗಳು ಮಾಡಲೇಬೇಕು ಅನ್ನುವಂತಹ ರೀತಿಯಲ್ಲಿ ಇಂಡಿಪೆಂಡೆಂಟ್ ಆಗಿ ಕೆಲವು ಆ ನಿರ್ದಾಕ್ಷಿಣ್ಯವಾದಂತಹ ತೀರ್ಪುಗಳನ್ನ ನೀವು ತಗೊಳ್ಳುವಂತಹ ಸಾಧ್ಯತೆಗಳು. ಅಂದ್ರೆ ಇದನ್ನ ಎಕ್ಸಾಂಪಲ್ ಅನ್ನ ನಾನು ಕೊಡ್ತೀನಿ ನೋಡಿ. ನಿಮ್ಮ ಮನಸ್ಸಿಗೆ ಯಾವುದೋ ಸರಿ ಅನ್ನಿಸ್ತಾ ಇರುತ್ತೆ, ಆದ್ರೆ ನಿಮ್ಮ ಅಕ್ಕಪಕ್ಕ ಇರುವಂತಹ ವ್ಯಕ್ತಿಗಳಿರಬಹುದು, ನಿಮ್ಮ ಮನೆಗಳಲ್ಲೇ ಇರಬಹುದು, ಅಥವಾ ನಿಮ್ಮ ನೀವಿರುವಂತಹ ಸ್ಥಳಗಳಲ್ಲಿ ಅದನ್ನ ವಿರೋಧ ಮಾಡ್ತಾ ಇರ್ತಾರೆ ಅಂತ ಇಟ್ಕೊಳ್ಳಿ. ಆಗ ನೀವು ಧೈರ್ಯವಾಗಿ ಇಂಡಿಪೆಂಡೆಂಟ್ ಆಗಿ ಇಲ್ಲ, ಇದು ಕರೆಕ್ಟ್ ಆಗಿ ಇದೆ ಅನ್ನುವಂತಹ ರೀತಿಯಲ್ಲಿ ನಿಂತ್ಕೊಳ್ಳೋದು. ಇದು ಒಂದು ಎಕ್ಸಾಂಪಲ್ ಅಷ್ಟೇ. ನಿಮ್ಮ ಸನ್ನಿವೇಶಗಳನ್ನ ನೀವು ನೋಡಿದಾಗ ನಿಮಗೆ ಈ ಒಂದು ರೀಡಿಂಗನ್ನು ನೋಡಿ ನಿಮ್ಮ ಸನ್ನಿವೇಶಗಳನ್ನ ಗಮನಿಸಿದಾಗ ಖಂಡಿತವಾಗಿಯೂ ನಿಮಗೆ ರೆಸೊನೇಟ್ ಆಗುವಂತಹ ಸಾಧ್ಯತೆಗಳು ಹೆಚ್ಚಾಗಿಯೇ ಇರುತ್ತೆ. ನೆಕ್ಸ್ಟ್ ಕಾರ್ಡಿನಲ್ಲಿ ಬಂದಿರುವಂತಹದ್ದು ಏನು ಅಂದ್ರೆ, ಹಳೆಯ ಕೆಲವು ಮೆಮೊರೀಸ್ಗಳು ಅಥವಾ ಹಳೆಯ ಕೆಲವು ವಿಚಾರಗಳು ರೀ ಎಂಟ್ರಿಯನ್ನ ತಗೊಳ್ತಾ ಇರುವಂತಹ ಸಾಧ್ಯತೆಗಳು ಕೂಡ ಇರತ್ತೆ. ಅಂದ್ರೆ ಮೇಲಿಂದ ಮೇಲೆ ಪ್ರೆಷರ್ಸ್ ಆಗ್ತಾ ಇರೋದು, ಹಳೆಯ ಕೆಲವು ವಿಚಾರಗಳು ನೆನಪಿಗೆ ಬಂದು ಅದು ನಿಮ್ಗೆ ಪ್ರೆಷರ್ ಕೊಡ್ತಾ ಇರೋದು, ಅಥವಾ ಹಳೆಯ ವಿಚಾರಗಳು ಯಾವುದೂ ಕೂಡ ಮುಗಿದೆ ಅರ್ಧರ್ಧಕ್ಕೆ ಅರ್ಧರ್ಧಕ್ಕೆ ನಿಲ್ತಾ ಇರೋದ್ರಿಂದ ಸೊ ನಿಮಗೆ ಅದರಲ್ಲಿ ಸ್ವಲ್ಪ ಪ್ರೆಷರ್ ಆಗ್ತಾ ಇರುವಂತಹ ಸಾಧ್ಯತೆಗಳು ಕೂಡ ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಆದರೆ ಫ್ಯಾಮಿಲಿಯ ಕೆಲವು ವಿಚಾರಗಳಲ್ಲಿ ಫ್ಯಾಮಿಲಿಯಲ್ಲಿಯೂ ಕೂಡ ಹಳೆಯ ಕೆಲವು ವಿಚಾರಗಳು ಏನಿತ್ತು, ಅಥವಾ ಫ್ಯಾಮಿಲಿ ಇರ್ಬೋದು, ಫ್ರೆಂಡ್ ಇರ್ಬೋದು, ಕೊಲೀಗ್ಸಿನ ವಿಚಾರಗಳಿರ್ಬಹುದು, ಅಥವಾ ಹಳೆಯ ಕೆಲವು ವಿಚಾರಗಳು ನಿಮಗೆ ಹೆಚ್ಚಾಗಿ ನೆನಪ ಮಾಡುವಂತಹ ಸಾಧ್ಯತೆಗಳು ಇರತ್ತೆ. ಅಥವಾ ಹಳೆಯ ಕೆಲವು ವಿಚಾರಗಳಿಗೆ ನೀವು ಮುಂದುವರಿಕೆಗಳನ್ನ ಮಾಡುವ ಪ್ರಯತ್ನಗಳನ್ನ ಮಾಡ್ತಿರ್ತೀರ. ಕೆಲವು ಜಡ್ಜ್ಮೆಂಟ್ಗಳನ್ನ ಮಾಡುವಂತಹ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಈ ಹಳೇದು ಇದೊಂದು ಯಾವಾಗ್ಲೂ ಕೂಡ ಇದು ಯಾವಾಗ್ಲೂ ನಮ್ಗೆ ತಲೆನೋವನ್ನ ಕೊಡ್ತಾ ಇದೆ, ಇದಕ್ಕೆ ಒಂದು ತೀರ್ಪನ್ನು ಕೊಟ್ಬಿಡ್ಬೇಕು ಅಥವಾ ಇದೊಂದು ಮುಗಿಸ್ಬಿಡ್ಬೇಕು ಈ ಕೆಲಸನ ಅನ್ನುವಂತಹ ರೀತಿಯಲ್ಲಿ ನೀವು ಮಾರ್ಚ್ ಮಂತಿನಲ್ಲಿ ಮುಂದುವರಿಕೆಗಳನ್ನ ಮಾಡುವಂತಹ ಸಾಧ್ಯತೆಗಳು ಕೂಡ ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಅಲ್ಲಿಗೆ ಯಾವುದೋ ಒಂದು ಕೆಲಸವನ್ನ ಬಹಳಷ್ಟು ಆ ಆತ್ಮವಿಶ್ವಾಸದಿಂದ ಮುಂದುವರಿಕೆಗಳನ್ನ ಮಾಡಿ ಅದರಲ್ಲಿ ಎಲ್ಲವನ್ನ ಸರಿ ಮಾಡ್ಕೋಬೇಕು ಅನ್ನುವಂತಹ ರೀತಿಯಲ್ಲಿ ಬಹಳಷ್ಟು ಧೈರ್ಯದಿಂದ ಮುಂದಕ್ಕೆ ಹೋಗೋದಲ್ದಿರ ನಿರ್ದಾಕ್ಷಿಣ್ಯವಾದಂತಹ ತೀರ್ಪುಗಳನ್ನು ಕೂಡ ತಗೊಳ್ಳುವಂತಹ ಪ್ರಯತ್ನಗಳನ್ನ ಮಾಡುವುದರ ಜೊತೆಗೆ ಹಳೆಯ ಕೆಲವು ವಿಚಾರಗಳನ್ನ ಮುಗಿಸ್ಲೇಬೇಕು ಅನ್ನುವಂತಹ ರೀತಿಯ ಮುಂದುವರಿಕೆಗಳನ್ನ ಮಾಡ್ತಾ ಇರುವಂತಹ ಸಾಧ್ಯತೆಗಳನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಪೇಷನ್ಸ್ ಅನ್ನುವಂತಹ ಕಾರ್ಡು ಯಾಕೆ ಕೊಟ್ಟಿದ್ದಾರೆ ಅನ್ನೋದಾದ್ರೆ ನಿಮ್ಗೆ ಟ್ಯಾರೋ ಕಾರ್ಡಿನ ಮೂಲಕವೇ ಕ್ಲಾರಿಫಿಕೇಶನ್ ಅನ್ನ ಕೊಟ್ಬಿಡ್ತೀನಿ. ಪೇಷನ್ಸ್ ಕಾರ್ಡಿನ ಓಕೆ ಸೊ ಪೇಷನ್ಸ್ ಅನ್ನುವಂತಹ ಕಾರ್ಡ್ ಯಾಕೆ ಕೊಟ್ಟಿದ್ದಾರೆ ಅಂದ್ರೆ, ಮಾರ್ಚ್ ಮಂತಿನಲ್ಲಿ ಏನೋ ಒಂದು ಕೆಲಸವನ್ನ ಮಾಡ್ತಾ ಇದ್ದೀರಾ, ಅದು ತುಂಬಾ ಎಳೆದಾಟಗಳಲ್ಲಿ ಇದೆ, ತುಂಬಾ ಇಂಬ್ಯಾಲೆನ್ಸಿನಲ್ಲಿ ಇದೆ, ಮತ್ತೆ ಜಗ್ಲಿಂಗ್ ಆಗ್ತಾ ಇದೆ. ಏನೋ ಒಂದು ಕೆಲಸವನ್ನ ಮುಗಿಸೋದಕ್ಕೆ ಹೋಗ್ತೀರಾ, ಅರ್ಧದಲ್ಲಿ ನಿಂತೋಗುತ್ತೆ. ಏನೋ ಒಂದು ಕೆಲಸವನ್ನ ಬ್ಯಾಲೆನ್ಸ್ ಮಾಡೋದಕ್ಕೆ ಹೋಗ್ತೀರಾ, ಅರ್ಧದಲ್ಲೇ ನಿಂತೋಗುತ್ತೆ. ಆ ಕಡೆಗೂ ಇಲ್ಲ ಈ ಕಡೆಗೂ ಇಲ್ಲ ಅನ್ನುವಂತಹ ಒದ್ದಾಡುವ ಪರಿಸ್ಥಿತಿ ಬಂದಾಗ ಯಾವುದೇ ರೀತಿಯಲ್ಲಿಯೂ ಕೂಡ ನೀವು ತಾಳ್ಮೆಯನ್ನ ಕಳೆದುಕೋಬೇಡಿ ಅನ್ನೋದನ್ನೇ ಹೇಳ್ತಾ ಇರೋದು. ಯಾಕಂದ್ರೆ ಇಲ್ಲಿ ಇಂಪೇಷನ್ಸ್ ಅನ್ನುವಂತಹದ್ದು ಸೆಕೆಂಡ್ ಕಾರ್ಡಿನಲ್ಲಿ ಬಂದಿತ್ತು, ಮತ್ತೆ ಪೇಷನ್ಸ್ನ ನಾವು ಕ್ಲಾರಿಫಿಕೇಶನ್ ಕಾರ್ಡ್ ನೋಡಿದಾಗ ಇಂಬ್ಯಾಲೆನ್ಸ್ ಅಂತ ಬರ್ತಾ ಇದೆ. ಸೊ ಅಲ್ಲಿಗೆ ನಿಮಗೆ ಮಾರ್ಚ್ ಮಂತಿನಲ್ಲಿ ಕೆಲವು ವಿಚಾರಗಳಲ್ಲಿ ಇಂಬ್ಯಾಲೆನ್ಸ್ ಇರ್ಬೋದು, ಜಗ್ಲಿಂಗ್ ಇರಬಹುದು, ಅಥವಾ ಯಾವುದೋ ಒಂದು ಕೆಲಸಗಳಲ್ಲಿ ಸ್ಟ್ರಕ್ ಆಗ್ತಾ ಇರಬಹುದು. ಅದನ್ನು ಮುಗಿಸುವಂತಹ ಪ್ರಯತ್ನಗಳನ್ನ ಮಾಡುವಂತಹ ರೀತಿಯಲ್ಲಿ ಮುಂದುವರಿಕೆಗಳನ್ನ ಮಾಡ್ತಾ ಇರುವಂತಹ ಸಾಧ್ಯತೆಗಳೇ ಹೆಚ್ಚಾಗಿ ರೆಪ್ರೆಸೆಂಟ್ ಆಗ್ತಾ ಇದೆ. ಓಕೆ, ಸೊ ಇದಿಷ್ಟು ಮಾರ್ಚ್ ಮಂತಿನಲ್ಲಿ ಆಗುವಂತಹ ಕೆಲವು ಪ್ರಮುಖವಾದಂತಹ ಘಟನೆಗಳಿರುತ್ತೆ. ಏನು ಪ್ರಮುಖ ಘಟನೆಗಳು ಇದರಲ್ಲಿ ಕಾಣಿಸ್ತು ಮೇಡಮ್ ಅನ್ನೋದಾದ್ರೆ, ಪ್ರಮುಖ ಘಟನೆಗಳು ಏನು ಅನ್ನೋದಾದ್ರೆ, ಒಂದು ನಿಮ್ಮಲ್ಲಿ ಬಹಳಷ್ಟು ಆತ್ಮವಿಶ್ವಾಸ, ಮತ್ತೆ ಅದನ್ನ ಮುಗಿಸ್ಲೇಬೇಕು, ಏನೋ ಒಂದು ಗುರಿಯನ್ನ ಸಾಧಿಸ್ಲೇಬೇಕು ಅನ್ನುವಂತಹ ರೀತಿಯಲ್ಲಿ ಒಂದು ಡೇರಿಂಗ್ ಡಿಸಿಷನ್ಸಿನಲ್ಲಿ ಮುಂದೆ ಹೋಗೋದಲ್ದಿರ ನಿರ್ದಾಕ್ಷಿಣ್ಯವಾದಂತಹ ರೀತಿಯಲ್ಲಿ ಇಂಡಿಪೆಂಡೆಂಟ್ ಆಗಿ ಎಲ್ಲರ ಮುಂದೆ ನಿಂತ್ಕೋತೀರಾ. ಮತ್ತೆ ಹಳೆಯ ವಿಚಾರಗಳಿಗೆ ಒಂದು ತೀರ್ಪನ್ನ ಕೊಡ್ಲೇಬೇಕು ಅನ್ನುವಂತಹ ರೀತಿಯಲ್ಲಿ ಏನು ಮುಂದುವರಿಕೆಗಳನ್ನ ಮಾಡ್ತೀರೋ ಅದೆಲ್ಲವೂ ಕೂಡ ನಿಮ್ಮ ಪರವಾಗಿಯೇ ಇರಬೇಕು ಅನ್ನುವಂತಹ ರೀತಿಯಲ್ಲಿಯೇ ನೀವು ಮುಂದುವರಿಕೆಗಳನ್ನ ಮಾಡ್ತಾ ಇರೋದು. ಸೊ ಏನೇ ಆದ್ರೂ ಕೂಡ ಮಾರ್ಚ್ ಮಂತಿನಲ್ಲಿ ಮಾಡುವಂತಹ ಕೆಲಸಗಳಲ್ಲಿ ಸ್ವಲ್ಪ ಪೇಷನ್ಸ್ ಅನ್ನೋದು ಇರಲೇಬೇಕು ಅನ್ನೋದನ್ನ, ತಾಳ್ಮೆ ಅನ್ನೋದು ಇರಲೇಬೇಕು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಯಾಕೆ ಅಂದ್ರೆ ಎಲ್ಲಿ ಆದ್ರೂ ನಿಮಗೆ ಅನುಮಾನಗಳು ಬಂದಾಗ ಆ ಕೆಲಸಗಳ ಮುಂದುವರಿಕೆಗಳನ್ನ ಮಾಡೋದು ಬೇಡ ಅನ್ನೋದೇ ಸೈನ್ ಆಫ್ the ಕಾರ್ಡಿನಲ್ಲಿ ನಿಮ್ಗೆ ತಿಳಿಸ್ತಾ ಇರೋದು. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಒನ್ ಅವರ ರೀಡಿಂಗ್ ಆಗಿರತ್ತೆ. Go to the next pile number two. ಯಾರೆಲ್ಲ ರೆಡ್ ಕಲರ್ ಇರುವಂತಹ ನೈಲ್ ಪಾಲಿಶ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ, ಇದು ಪೈಲ್ ನಂಬರ್ ಟೂ ಆಗಿರತ್ತೆ. ಸೊ ಪೈಲ್ ನಂಬರ್ ಟೂ ಅವರಿಗೆ ಯಾವ ರೀತಿಯ ಮೆಸೇಜ್ ಅನ್ನ ಕೊಡ್ತಾರೆ ಅನ್ನೋದನ್ನ ನೋಡೋಣ. ಸೊ ಪೈಲ್ ನಂಬರ್ ಟೂ ಅವರಿಗೆ ಮೆಸೇಜ್ ಅನ್ನ ಏನ್ ಕೊಡ್ತೀರಾ ಸ್ಪಿರಿಟ್ಸ್? ಯಾವ ಕೆಲವು ಸನ್ನಿವೇಶಗಳು ಮಾರ್ಚ್ ಮಂತಿನಲ್ಲಿ ನಡೆಯುವಂತಹ ಸಾಧ್ಯತೆಗಳಿದೆ spirits? Very good. Oh my goodness. Okay okay ಇನ್ನೊಂದು ಕಾರ್ಡನ್ನು ತಗೊಳ್ಳೋಣ. Okay, very good. So ಎಲ್ಲ ಕಾರ್ಡ್ಗಳನ್ನ ತಗೊಂಡ ತದನಂತರದಲ್ಲಿ ಸೈನ್ ಆಫ್ the card ಯಾವ್ದು ಬರ್ತಾ ಇದೆ, ಸೈನ್ ಏನಿದೆ ಮಾರ್ಚ್ ಮಂತಿನಲ್ಲಿ ಪ್ರಮುಖವಾದಂತಹ ಸೈನ್ ನಿಮ್ಗೆ ಏನ್ ತೋರಿಸ್ತಾ ಇದೆ ಅನ್ನೋದನ್ನ ನೋಡ್ಬೇಡ. Okay, very good. So sign messages ಅನ್ನುವಂತಹ ಕಾರ್ಡು ನಿಮ್ಗೆ ಬರ್ತಾ ಇದೆ. ನಂಬರ್ ಸೆವೆನ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಫೆದರ್, ಫೆದರಿನಲ್ಲಿ ಕೊಡ್ತಾ ಇರೋದೇನು ಮೆಸೇಜಸ್ ಅನ್ನೋದನ್ನ ಕೊಡ್ತಾ ಇದೆ. ಏನ್ ಹಾಗಿದ್ರೆ ಅನ್ನೋದಾದ್ರೆ, ಸೊ ಕೆಲವೊಂದು ವಿಚಾರಗಳಲ್ಲಿ ಬೇಜಾರಿನಿಂದ ಮೂವ್ ಆನ್ ಆಗ್ತಾ ಇರುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಕೆಲವೊಂದು ವಿಚಾರಗಳಲ್ಲಿ ಡಿಸ್ಟೆನ್ಸ್ ಅನ್ನ ಮೇಂಟೈನ್ ಮಾಡಬೇಕು, ಇಲ್ಲಿ ಇರಬಾರ್ದು, ಯಾಕೋ ನನಗೆ ಇಲ್ಲಿ ಸಮಾಧಾನ ಆಗ್ತಾ ಇಲ್ಲ ಅನ್ನುವಂತಹ ರೀತಿಯಲ್ಲಿ ಕೆಲವೊಂದು ಸನ್ನಿವೇಶ, ಕೆಲವೊಂದು ಸನ್ ಸಂದರ್ಭಗಳಿಗೆ ಅಥವಾ ಕೆಲವೊಂದು ರೀತಿಯ ವ್ಯಕ್ತಿಗಳಿಂದ ನೀವು ದೂರ ಹೋಗುವಂತಹ ಪ್ರಯತ್ನಗಳನ್ನ ನೀವು ಮಾಡ್ತಾ ಇರುವಂತಹ ಸಾಧ್ಯತೆಗಳು ಮಾರ್ಚ್ ಮಂತಿನಲ್ಲಿ ಇದೆ. ನೆಕ್ಸ್ಟ್, ಏನೇ ಪ್ರಯತ್ನಗಳನ್ನ ನೀವು ಬೇಜಾರಿನಲ್ಲಿ ಪ್ರಯಾಣ ಮಾಡ್ತಾ ಇದ್ರೂ ಕೂಡ ನಿಮ್ಮ ಜೀವನದಲ್ಲಿ ನೀವು ತುಂಬಾ ಕಾನ್ಫಿಡೆನ್ಸಿನಲ್ಲಿ ಇರುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂದ್ರೆ ನಾನೇನ್ ಮಾಡ್ತಾ ಇದ್ದೀನೋ ಬೇಜಾರಾಗ್ತಾ ಇದ್ದು ಕೆಲವೊಂದು ಕೆಲಸಗಳನ್ನ ಮಾಡೋದಕ್ಕೆ ಬೇಜಾರಾಗತ್ತೆ, ಆದ್ರೂ ಕೂಡ ಬಹಳಷ್ಟು ಗಟ್ಟಿ ನಿರ್ಧಾರವನ್ನ ಮಾಡಿ ನೀವು ಒಂದು ಕಾನ್ಫಿಡೆಂಟಿನಲ್ಲಿ ಮುಂದಕ್ಕೆ ಹೋಗ್ತಾ ಇರುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ತನ್ನದೇ ಆದಂತಹ ಪ್ಯಾಷನೇಟ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಬಹಳಷ್ಟು ಒಂದು ದೃಢ ವಿಶ್ವಾಸವನ್ನ ಇಟ್ಕೊಂಡು ನನ್ನದೇ ಆದಂತಹ ಜೀವನದ ಕಡೆಗೆ ನಾನು ಗಮನವನ್ನ ಕೊಡಬೇಕು ಅನ್ನುವಂತಹ ರೀತಿಯಲ್ಲಿ ನೀವು ಮುಂದುವರಿಕೆಗಳನ್ನ ಮಾಡ್ತಾ ಇರುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ನೆಕ್ಸ್ಟ್ ಕಾರ್ಡಿನಲ್ಲಿ ಬರ್ತಾ ಇರುವಂತಹದ್ದು ಒಂದು ಟೀಮ್ ವರ್ಕಿನ ಕಡೆಗೆ ಹೆಚ್ಚು ಗಮನವನ್ನ ಕೊಡ್ತಾ ಇದ್ದೀರಾ. ಯೂನಿವರ್ಸಿನಲ್ಲಿ ಹಲವಾರು ಜನರು ಒಂದು ಟೀಮ್ ವರ್ಕಿನ ಕಡೆಗೆ ಗಮನವನ್ನ ಕೊಡ್ತಾ ಇರೋದಿರ್ಬೋದು, ಅಥವಾ ಯಾವುದೋ ಒಂದು ಗುರಿಯನ್ನ ಸಾಧಿಸೋದಕ್ಕೆ ಕೆಲವೊಂದು ವಿಚಾರಗಳನ್ನ ಶೇರ್ ಮಾಡ್ತಾ ಇರುವಂತಹದ್ದು, ವಿಚಾರಗಳನ್ನ ಕಲೆಕ್ಟ್ ಮಾಡ್ಕೊತಾ ಇರುವಂತಹದ್ದು, ಕೆಲವೊಂದು ಕೊಲಾಬ್ರೇಷನ್ ಅನ್ನುವಂತಹ ರೀತಿಯಲ್ಲಿ ಹಲವಾರು ಜನರು ಸೇರಿ ಕೆಲವೊಂದು ಕೆಲಸಗಳನ್ನ ಮಾಡ್ತಾ ಇರುವಂತಹದ್ದು, ಕೊಲಾಬ್ರೇಷನ್ಸ್ನ ಕೆಲವು ಕೆಲಸಗಳನ್ನ ಮಾಡ್ತಾ ಇರುವಂತಹದ್ದು, ಮತ್ತೆ ಯಾವುದೋ ಕೆಲವು ಇನ್ಫಾರ್ಮೇಶನ್ಸ್ಗಳ ಹುಡುಕಾಟದಲ್ಲಿ ಇರುವಂತಹದ್ದು, ತುಂಬಾ ಎಫರ್ಟ್ಗಳನ್ನ ಹಾಕಿ ಕೆಲವೊಂದು ರೀತಿಯ ಟೀಮ್ ವರ್ಕ್ಗಳನ್ನ ಮಾಡುವಂತಹ ಮುಂದುವರಿಕೆಗಳನ್ನ ಮಾಡ್ತಾ ಇರುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಕೆಲವೊಬ್ಬರಿಗೆ ಏನ್ ರೆಪ್ರೆಸೆಂಟ್ ಮಾಡ್ತಾ ಇದೆ ಅಂದ್ರೆ ಒಂದು ಬಹಳಷ್ಟು ರೀತಿಯ ಆತ್ಮವಿಶ್ವಾಸದಲ್ಲಿ ನೀವು ಮಾತಾಡುವಂತಹದ್ದು ಇರ್ಬೋದು, ಒಂದು ಡಿಪ್ಲೊಮ್ಯಾಟಿಕ್ ಆದಂತಹ ರೀತಿಯಲ್ಲಿ ಆಲೋಚನೆಗಳನ್ನ ಮಾಡೋದಿರ್ಬೋದು, ಒಂದು ಐಡಿಯಾಸ್ಗಳಿರ್ಬಹುದು, ಎಲ್ಲವೂ ಕೂಡ ಬಹಳಷ್ಟು ಒಂದು ಮೆಜಿಷಿಯನ್ ಅನ್ನುವಂತಹ ರೀತಿಯಲ್ಲಿಯೇ ಬರ್ತಾ ಇದೆ. ನೋಡಿ, ಮೆಜಿಷಿಯನ್ ಕಾರ್ಡ್ ರೆಪ್ರೆಸೆಂಟ್ ಆಗ್ತಾ ಇದೆ. ಯಾವುದೋ ಒಂದು ವಿಚಾರದ ಹುಡುಕಾಟದಲ್ಲಿ ನೀವು ಇರುವಂತಹದ್ದು, ಏನನ್ನೋ ಒಂದು ಅಚೀವನ್ನ ಮಾಡೋದಕ್ಕೆ, ಯಾವುದೋ ಒಂದು ಗುರಿಯನ್ನ ಸಾಧನೆ ಮಾಡೋದಕ್ಕೋಸ್ಕರವಾಗಿ ಇರುವಂತಹ ಒಂದು ಸನ್ನಿವೇಶವನ್ನ ಬಿಟ್ಟು ಮೂವ್ ಆನ್ ಆಗೋದರ ಜೊತೆಗೆ ನೀವು ಕೆಲವೊಂದು will power ಅನ್ನ ಇಟ್ಕೊಂಡು ನಿಮ್ಮದೇ ಆದಂತಹ ಕೆಲವು ರಿಸೋರ್ಸಸ್ ಇರ್ಬೋದು, ಸ್ಕಿಲ್ಸ್ಗಳಿರ್ಬೋದು, ನಿಮ್ಮ ಎಬಿಲಿಟೀಸ್ಗಳನ್ನ ಯೂಸ್ ಮಾಡಿಕೊಂಡು ಕೆಲವು ಕೆಲಸಗಳನ್ನ ಮಾಡ್ತಾ ಇರುವಂತಹದ್ದು, ಒಂದು ಟೀಮ್ ವರ್ಕಿನ ಕೆಲಸ ಇರಬಹುದು, ಕೆಲವೊಂದು ರೀತಿಯ ಮೆಸೇಜಸ್ಗಳನ್ನ ನಾನು ಹುಡುಕ್ತಾ ಇದ್ದೀನಿ, ಯಾವುದೋ ಕೆಲವು ಇನ್ಫಾರ್ಮೇಶನ್ಗಳನ್ನ ಹುಡುಕ್ತಾ ಇದ್ದೀನಿ, ಯಾವುದೋ ಕೆಲವೊಂದು ರೀತಿಯ ಹ್ಮ್ ಮಾಹಿತಿಗಳು ನನಗೆ ಬೇಕಾಗಿದೆ ಅನ್ನುವಂತಹ ಹುಡುಕಾಟದಲ್ಲಿಯೇ ಹೆಚ್ಚಾಗಿ ನೀವಿರುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಏನೋ ಹುಡುಕಾಟದಲ್ಲಿರುವಂತಹದ ಹುಡುಕಾಟದಲ್ಲಿ ಇರುವುದರ ಜೊತೆಗೆ ನೀವು ಬಹಳಷ್ಟು ಕಾನ್ಫಿಡೆನ್ಸ್ ಅನ್ನು ನೀಡ್ತೀರಾ, ಹೊಸ ಹೊಸ ಐಡಿಯಾಗಳನ್ನ ಮಾಡ್ತಿರ್ತೀರಾ. ಇರುವಂತಹ ಸನ್ನಿವೇಶವನ್ನ ಬಿಟ್ಟು, ಅಂದ್ರೆ ಬೇಜಾರಿನ ಅಸಮಾಧಾನದ ಸನ್ನಿವೇಶವನ್ನ ಬಿಟ್ಟು ಬೇಜಾರಾಗಿದ್ರೂ ಕೂಡ ಮೂವ್ ಆನ್ ಆಗ್ತಾ ಇರುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಫೆದರ್, ಏನನ್ನ ಹುಡುಕ್ತಾ ಇದ್ದೀರಾ, ಯಾವ ಮೆಸೇಜ್ ಅನ್ನ ಬೇಕು ಅಂತ ಹುಡುಕ್ತಾ ಇದ್ದೀರಾ, ಖಂಡಿತವಾಗಿಯೂ ನಿಮ್ಗೆ ಅದು ಸಿಗುವಂತಹ ಸಾಧ್ಯತೆಗಳಿರುತ್ತೆ. ಯಾಕೆ ಅಂದ್ರೆ ಈ ಮೆಸೇಜ್ ಅನ್ನೋದು ಒಂದು ದೊಡ್ಡ ಒಂದು ಮಾಹಿತಿಯ ಅಂತ ಕೇಳೋದಾದ್ರೆ ಕೆಲವೊಂದು ಸತ್ಯಗಳನ್ನ ಹುಡುಕ್ತಾ ಇರ್ತೀರಾ. ಯೂನಿವರ್ಸಿನಲ್ಲಿ ಕೆಲವೊಂದು ಸತ್ಯಗಳು ಬೇಕು ಅಂತ ಹುಡುಕ್ತಾ ಇರ್ತೀರಾ. ಫಾರ್ ಎಕ್ಸಾಂಪಲ್, ಒಬ್ಬ ವ್ಯಕ್ತಿಯ ಬಗ್ಗೆ ಆದ್ರೂ ಸತ್ಯ ಇರಬಹುದು, ಅಥವಾ ನೀವು ಮಾಡ್ತಾ ಇರುವಂತಹ ಯಾವುದೇ ಕೆಲಸಗಳ ಮಾಹಿತಿ ಇರ್ಬೋದು, ಹುಡುಕಾಟದಲ್ಲಿಯೇ ನೀವಿರ್ತೀರಾ. ಸೊ ಆ ಹುಡುಕಾಟದ ಪ್ರಯತ್ನದಲ್ಲಿ ನಿಮಗೆ ಯಶಸ್ವಿ ಅನ್ನೋದು ಕೂಡ ಸಿಗುತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ನಂಬರ್ ಸೆವೆನ್ ಆಲ್ಸೋ ಸೈನಿನಲ್ಲಿ ಬಂದಿರೋದ್ರಿಂದ ನಿಮ್ಮ ಲಕ್ಕಿ ನಂಬರ್ ಕೂಡ ಸೆವೆನ್ ಈ ಮಂತಿನಲ್ಲಿ ಆಗುವಂತಹ ಸಾಧ್ಯತೆಗಳಿರತ್ತೆ. ಅಂದ್ರೆ ನಮ್ ನಂಬರ್ ಸೆವೆನ್ ಅಂದ್ರೆ ಏಳನೇ ನಂಬರಿನಲ್ಲಿ ಬರುವಂತಹ ಯಾವುದೇ ತಾರೀಕಿರಬಹುದು ಅಥವಾ ಯಾವುದೇ ರೀತಿಯ ಟೈಮ್ ಇರ್ಬೋದು. ಆ ಟೈಮಿನಲ್ಲಿ ನಿಮ್ಮ ಕೆಲಸಗಳು ಅಥವಾ ಕೆಲವೊಂದು ಮೆಸೇಜ್ಗಳು ನಿಮಗೆ ಸಿಗುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಮಾರ್ಚ್ ಮಂತಿನಲ್ಲಿ ಆಗುವಂತಹ ಕೆಲವು ಸನ್ನಿವೇಶಗಳಿರಬಹುದು ಅಥವಾ ಪ್ರಮುಖ ಘಟನೆಗಳಿರಬಹುದು ಅಥವಾ ಯಾವುದೋ ಒಂದು ಕೆಲವೊಂದು ಸನ್ನಿವೇಶಗಳನ್ನು ನೀವು ಎದುರಿಸಬೇಕಾಗಿ ಬರಬಹುದು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ನಿಮಗೋಸ್ಕರವಾಗಿ ಕೊಟ್ಟಿದ್ದೇನೆ. ಈ ತರಹದ ಮಾಹಿತಿಗಳು ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವಂತಹ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.